ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಇಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡಿದ್ದು, ಐದು ಶತಮಾನಗಳ ಭಾರತೀಯರ ಕನಸು ಕೊನೆಗೂ ನನಸಾಗಿದ್ದು, ದೇಶದೆಲ್ಲೆಡೆ ಸಡಗರ ಸಂಭ್ರಮದಿಂದ ಶ್ರೀರಾಮೋತ್ಸವವನ್ನು ಆಚರಿಸಲಾಗಿದ್ದು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯ ಸಮೀಪವಿರುವ ಕೊಪ್ಪ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಕೋದಂಡ ರಾಮಸ್ವಾಮಿ ದೇವಾಲಯದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಇನ್ನು ವಿಶೇಷವಾಗಿ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಮಹಿಳೆಯರಿಂದ ರಾಮನಾಮ ಜಪ ಹಾಗೂ ವಿವಿಧ ಹೋಮ, ಅರವಂಟಿಕೆ ಕಾರ್ಯಕ್ರಮ ಹಾಗೂ ದೇವಾಲಯದ ಮುಂಭಾಗದಲ್ಲಿ ರಂಗೋಲಿಯಿಂದ ಅಯೋಧ್ಯೆ ರಾಮ ಮಂದಿರದ ರೀತಿಯಲ್ಲಿ ಬಿಡಿಸಿದ್ದು ಎಲ್ಲರ ಗಮನ ಸೆಳೆಯಿತು ಹಾಗೂ ಮಹಿಳೆಯರು ಪೂರ್ಣಕುಂಭ ಕಳಸ ಹೊತ್ತು ಮೆರವಣಿಗೆ ನಡೆಸಿದರು. ಇನ್ನು ವಿಶೇಷವಾಗಿ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡ ದೃಶ್ಯಾವಳಿಗಳನ್ನು ಸ್ಕ್ರೀನ್ ಮೂಲಕ ಸಾರ್ವಜನಿಕರಿಗೆ ನೋಡಲು ಅವಕಾಶ ಮಾಡಿಕೊಡಲಾಗಿತ್ತು. ಕೋದಂಡ ರಾಮಸ್ವಾಮಿ ದೇವಾಲಯಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಇಲ್ಲಿಗೆ ಆಗಮಿಸುವ ಭಕ್ತರು ತಮ್ಮ ಇಷ್ಟಾರ್ಥವನ್ನು ಪ್ರಾರ್ಥಿಸಿ ಬೇಡಿಕೊಂಡರೆ ಅದು ಈಡೇರುತ್ತದೆ ಎನ್ನುವ ನಂಬಿಕೆ ಹಿಂದಿನಿಂದಲೂ ಇದೆ. ಭಗವಂತ ಸಕಲರಿಗೂ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದ್ದರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ಜಯ.
ಸ್ವಾಮಿ ಇಷ್ಟೇ ಕಲಶ ಇದೆ, ಮುಂದಿನ ಸಲ ಯಾರಿಗೂ ಕಲಶ ಸಿಗಲಿಲ್ಲ ಅಂತ ಆಗ್ಲಿಕ್ಕೆ ಬಿಡುವುದಿಲ್ಲ ಸ್ವಾಮಿ ಅಂತ ಹೇಳಿ. ಇದು ಭಕ್ತಿ. ನನ್ನಲ್ಲಿ ಸ್ವಾಮಿ ಅಲ್ಲ, ಒಳಗಿರುವುದು ಸ್ವಾಮಿ. ಆದ್ರಿಂದ ಆ ಸ್ವಾಮಿಗೆ ಅಭಿಷೇಕ ಮಾಡುವ ನೀವು ಸ್ವಾಮಿ ಹತ್ರ ಹೇಳಿ, ಮುಂದಿನ ಸಲ ಸ್ವಾಮಿ ನೂರು ಜನ ಕಲಶ ಇಡ್ಲಿಕ್ಕಿಲ್ಲ, ಸಾವಿರ ಜನ ಬಂದ್ರು ಸಾವಿರ ಜನಕ್ಕೂ ಕಲಶ ಇಡುವಷ್ಟು ವ್ಯವಸ್ಥೆ ಆಗ್ಬೇಕು. ಅಂತಹ ಭಕ್ತಿ ನಿಮ್ಮಲ್ಲಿರ್ಲಿ. ಎಷ್ಟು ಕಲಶ ಇಟ್ಟಿದಾರೋ ಅಷ್ಟು ಸುವಾಸನೆಯನ್ನು ಕಲಶ ತೆಗೆದುಕೊಂಡು ಹೋಗಿ ಅವರ ಹಿಂದೆ ನೀವೆಲ್ಲ ಹೋಗಿ. ಯಾಕೆ ಗೊತ್ತಾ? ರಾಮನ ಕಲಶ ಹಿಡಿದು ಬಿಡುವ ಒಂದೊಂದು ಹೆಜ್ಜೆಯೂ ಕೂಡ ಅದು ಅಶ್ವಮೇಧ ಫಲದ ಯಾಗ. ನೋಡಿ, ನಾವಿಷ್ಟು ಹೇಳ್ತಾ ಇದ್ವಿ, ಇಲ್ಲಿ ಎದುರುಗಡೆ ಕೂತ್ಕೊಂಡಿಲ್ಲ ನೀನು ಅಂತ. ಅದಕ್ಕೆ ರಾಮ ಹೇಳಿದ ಮಾತು, ನೀನು ಎಷ್ಟು ಸಲ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳ್ತೀಯೋ, ಯಾವಾಗಲೂ ಕೂಡ ರಾಮ ದರ್ಶನ ಮಾಡುವಂತಹ ಶಕ್ತಿ, ಆ ಭಕ್ತಿ ಹನುಮಂತನನ್ನು ನೋಡಿ ರಕ್ತ ಬರ್ತದೆ ದೇವರು ಅಂತ ವೇದ ಹೇಳ್ತದೆ. ಆದ್ದರಿಂದ ನಾವು ರಾಮ ಮಂತ್ರವನ್ನ ಹೇಳೋಣ. ದೇವರು ಬಂದದ್ದನ್ನ ಗುರುತಿಗೆ ನಮಗೆ ಗೊತ್ತಾಗ್ಬೇಕು, ಆ ಯೋಗ್ಯತೆ ಬೇಕು. ದೇವರು ಇಲ್ಲೇ ಬಂದ್ಕೊಂಡಿದ್ರು ನಮ್ಗೆ ಆಗುದಿಲ್ಲ, ಪಕ್ಕದಲ್ಲಿ ಹುತಾಶನ ತೇನ ಮೇ ಸಫಲ ಅವಾಪ್ತಿ ಭವೇತ್ ಜನ್ಮನಿ ಜನ್ಮನಿ.
ಪೂರ್ಣಾವತಿಯ ಪೂರ್ಣಾವತಿಯ ವಸ್ತುಗಳನ್ನ ದಯಮಾಡಿ ಹೋಮದ ಕುಂಡಕ್ಕೆ ಕೊಡಿ. ಎಲ್ಲರೂ ಅಲ್ಲಿಂದ.
ಸಾವಿರದ ಒಂಬೈನೂರ ಮೂವತ್ತು ಸುಮಾರು ಮೂವತ್ತು ಮೂವತ್ತೆರಡರಲ್ಲಿ ಕನಸಿನಲ್ಲಿ ಬಂದು ದೇವರು ಆವಾಗ ಸಜ್ಜಾಪುರದವರೆಗೂ ಇತ್ತಂತೆ ನಮ್ಮ ಆಸ್ತಿ. ನಮ್ಮ ಮನೆ ಎಲ್ಲ ಅಲ್ಲಿ ಮಾರಾಕ್ಬಿಟ್ಟು ಒಂದು ಅಷ್ಟೆಲ್ಲ ಜಾಗ ಇಟ್ಕೊಂಡಿದ್ರು. ಆ ಭೂಪ ಬಂದು ಕೇಳಿದ್ದಾರೆ, ಮನೆ ಕಟ್ಕೊಂಡೋಕೆ ಜಾಗ ಬೇಕು ತಾತ ಅಂತ. ಸರಿ ನೋಡಯ್ಯ, ಇದರಲ್ಲಿ ಹತ್ತು ಜನ ಉಪಯೋಗಕ್ಕೆ ಬೇ ಬೇಕಾದಂಥ ಅದು ಸಿಕ್ಕಿದ್ರೆ ನನಗೆ ಕೊಡು, ನೀನು ಸ್ವಂತ ಖರ್ಚು ಮಾಡೋಂಗೆ ಸಿಕ್ಕಿದ್ರೆ ಒಡವೆ ವಸ್ತ್ರ ನಾಣ್ಯ ಇಂಥ ಸಿಕ್ಕಿದ್ರೆ ನೀನೇ ತಗೋ ಅಂತ ಹೇಳ್ಬಿಟ್ಟು ಹೋಗಿದ್ದು. ಮೂರು ದಿವಸಕ್ಕೇನೆ ಅಲ್ಲಿ ತೆಗೆದಿದ್ದಾನೆ. ಪಾಯ ತೆಗೆದಾಗ ಆ ಬಾಕ್ಸ್ ಹಂಗೆ ಸಿಕ್ಕಿದೆ. ಹಂಗೆ ಅವನು ಓಪನ್ ಮಾಡಲಿಲ್ಲ, ಅದನ್ನು ಓಪನ್ ಮಾಡಲಿಲ್ಲ ಸ್ವಾಮಿ. ಬಂದು ನಮ್ಮ ತಾತ ಅವ್ರಿಗೆ ಹೇಳಿದ್ದಾರೆ. ನಮ್ಮ ತಾತ ಇನ್ನೇನು ಇಲ್ಲಯ್ಯ, ವಿಗ್ರಹ ರಾಮ ವಿಗ್ರಹ ಅದು ರಾಮ ಹೃದಯ ಅಂತ ಇಲ್ಲೇ ಹೇಳಿ ಇಲ್ಲಿಂದ ನೂರು ಗ ಎತ್ತಿನ ಗಾಡಿಗಳು ಕಟ್ಕೊಂಡು ಹೋಗಿದ್ದಾರೆ. ಅವಾಗೆಲ್ಲ ಎತ್ತಿನ ಗಾಡಿಗಳು ತಾನೆ, ಎತ್ತಿನ ಗಾಡಿನಲ್ಲಿ ಕಟ್ಕೊಂಡು ಹೋಗಿ ವಿಗ್ರಹ ತಗೊಂಡು ಬರ್ತಾನೆ. ಚಂದಾಪುರದ ಹತ್ರ ಬರೋ ಅಷ್ಟೊತ್ತಿಗೆ ಮಳೆ ಜೋರು, ಎಲ್ಲ ಗಾಡಿಗಳು ಬಿಟ್ಬಿಟ್ಟು ಓಡೋಗಿದ್ದಾರೆ. ನಮ್ಮ ತಾತ ಅವರು ವಿಗ್ರಹ ಇದ್ದಿದ್ದು ಗಾಡಿನಲ್ಲೇ ಕೂತ್ಕೊಂಡಿದ್ದಾರೆ. ಆ ವಿಗ್ರಹ ಇರುವ ಅಷ್ಟು ಅಗಲಾನು ಮಳೆ ಇಲ್ಲ, ಬಿದ್ದಿಲ್ಲ, ಹನಿ ಒಂದು ಹನಿನೂ ಬಿದ್ದಿಲ್ಲ. ಅದನ್ನು ತಂದು ಊರಿನಲ್ಲಿಟ್ಟರು. ಅವರು ಅವರು ಪ್ರಯತ್ನ ಪಟ್ಟರು ದೇವಸ್ಥಾನ ಕಟ್ಟಿಸಿ. ಇಲ್ಲಿ ಹಿಂದ್ಗಡೆ ಇದೆ ಒಂದು ದೇವಸ್ಥಾನ, ಇಲ್ಲೇ ಈ ದೇವಸ್ಥಾನದ ಹಿಂದ್ಗಡೆನೇ ಇದೆ. ಅದು ನಮ್ಮ ಮುತ್ತಾತವ್ರು ಕಟ್ಸಿರೋ ದೇವಸ್ಥಾನ ಅದು. ಅಲ್ಲಿ ಅವರು ಕಟ್ಟೋ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೆ ಮೈ ಆರೋಗ್ಯ ಹೆಚ್ಚು ಕಮ್ಮಿ ಆಯಿತು. ಏನಪ್ಪ ಇದು ಖರ್ಚು ಮಾಡಿದ್ರೆ ಜಾಸ್ತಿ ಆಗ್ತಾ ಇದೆ ಅಂತ ಹೋಗಿ ಅವಾಗ ಒಬ್ಬರನ್ನ ಶಾಸ್ತ್ರಿಗಳನ್ನ ಕೇಳಿದ್ದಾರೆ, ಏನು ಹಿಂಗೆ ಆಗ್ತಾ ಇದೆ.
ಅಂತ. ಆವಾಗ ಅವ್ರು ನೋಡ್ಬಿಟ್ಟು, ಅಪ್ಪ ಇದು ನಿನ್ನ ಕೈನಲ್ಲಿ ನಡೆಯುವಂಥ ಇದಲ್ಲ, ನೀನು ಕಟ್ಟಿರೋ ದೇವಸ್ಥಾನದಲ್ಲೂ ಇದು ಪ್ರತಿಷ್ಠಾಪನೆ ಮಾಡೋಕ್ಕಾಗೋಕಿಲ್ಲ, ನಿಮ್ಮ ಮೊಮ್ಮಕ್ಕಳು ಮಾಡಬೇಕು ಅಂತ ಅವಾಗ ಹೇಳಿದ್ದಾರೆ. ಮೊಮ್ಮಕ್ಕಳು ಅಂದರೆ ನಮ್ಮ ತಂದೆಯವರು ರಂಗಪ್ಪ ರೆಡ್ಡಿಯವರು ಅಂತ, ಇವ್ರ ತಂದೆಯವರು ನಮ್ಮ ಚಿಕ್ಕಪ್ಪ ಅವರು ರಾಮರೆಡ್ಡಿಯವರು ಅಂತ. ನಿಮ್ಮ ಮೊಮ್ಮಕ್ಕಳು ಇದನ್ನು ನೆರವೇರಿಸ್ಬೇಕು, ನೀನು ಕಟ್ಟಿರೋದ್ರಲ್ಲೇ ಅವರು ನೆರವೇರಿಸೋದಿಲ್ಲ, ಬೇರೆದೇ ಕಟ್ಟಿ ನೆರವೇರಿಸ್ತಾರೆ ಅಂತ ಹೇಳ್ತಾನೆ. ಅವ್ರ ಕಾಲ ಆಗೋಗ್ಬಿಟ್ರು. ಅವ್ರು ಇದ್ದಂಗಿದು ಪ್ರತಿಷ್ಠಾಪನೆ ಆಗಲಿಲ್ಲ. ಕಾಲ ಆದಮೇಲೆ ನೈನ್ಟೀನ್ ಫಾರ್ಟಿನಲ್ಲಿ ಇದು ಪ್ರತಿಷ್ಠಾಪನೆ ಆಯಿತು. ಜೂನ್ ಹದಿನೈದನೇ ತಾರೀಕು ಜೂನು ನೈನ್ಟೀನ್ ಫಾರ್ಟಿನಲ್ಲಿ ಪ್ರತಿಷ್ಠಾಪನೆ ಆಯಿತು. ಇದಾದಮೇಲೆ ಮೇಲೆ ಶಿಖರ ನೈನ್ಟೀನ್ ಫಿಫ್ಟಿ ಏಯ್ಟ್ನಲ್ಲಿ ಮೇಲೆ ಶಿಖರ ಕಟ್ಟಿಸಿದ್ದು, ಗೋಪುರ ಕಟ್ಟಿಸಿದ್ದು. ಅದು ಬಿ ಡಿ ಜತ್ತಿಯವರು ಮಿನಿಸ್ಟ್ರ್ ಆದ್ರಲ್ಲ, ಸಿ ಎಮ್ ಆದ್ರಲ್ಲ, ಫಸ್ಟ್ ಮೀಟಿಂಗ್ ಇಲ್ಲಿ ಬಂದಿದ್ದೆ, ಆ ಗೋಪುರನ ಅವರೇ ಓಪನ್ ಮಾಡಿದ್ದು.
ಏನು ಇವತ್ತು ಐನೂರು ವರ್ಷದ ಇತಿಹಾಸವನ್ನು ನಾವು ಭಾರತ ದೇಶದಲ್ಲಿ ಬರೆದಿದ್ದೇವೆ. ಭಾರತ ದೇಶಕ್ಕೆ ಇವತ್ತು ದೀಪಾವಳಿ ಹಬ್ಬ, ಯಾಕೆಂದರೆ ಹಿಂದೂಗಳ ಪವಿತ್ರ ದೇವರು ರಾಮ ಶ್ರೀರಾಮಚಂದ್ರನ ಒಂದು ಜನ್ಮ ಸ್ಥಳದಲ್ಲಿ ಇವತ್ತು ದೇವಸ್ಥಾನನ ಕಟ್ಟಿ ಇವತ್ತು ರಾಮರ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಅಯೋಧ್ಯೆಯಲ್ಲಿ ಈ ಹಿಂದೂಗಳಿಗೆ ಒಂದು ದೇವಸ್ಥಾನನ ನಿರ್ಮ ನಿರ್ಮಾಣ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಸ್ವತಂತ್ರ ಪೂರ್ವದಲ್ಲಿ ಕೊಪ್ಪ ಗ್ರಾಮದಲ್ಲಿ ಕೋದಂಡರಾಮಸ್ವಾಮಿ ಸನ್ನಿಧಿಯಲ್ಲಿ ಕೋದಂಡರಾಮನ ವಿಗ್ರಹನ ಇಟ್ಟು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಚಾರವನ್ನು ನಮ್ಮೂರಿನ ಶ್ರೀ ಪ್ರಭಾಕರ್ ರೆಡ್ಡಿ, ಕೋದಂಡರಾಮ ರೆಡ್ಡಿ ಮತ್ತು ಅವರ ಕುಟುಂಬದವರು ಈ ನೆರವೇರಿಸ್ಕೊಟ್ರು. ರಂಗನಾಥ್ ರೆಡ್ಡಿ ಅವರು ಇವರೆಲ್ಲ ಸೇರಿ ಇವತ್ತು ವೇಣುಗೋಪಾಲ್ ರೆಡ್ಡಿ, ನಮ್ಮ ರಾಮರೆಡ್ಡಿ ಮತ್ತು ರಂಗಪ್ಪ ರೆಡ್ಡಿ ಅವರ ಕುಟುಂಬದವರು ಈ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ ಈ ಗ್ರಾಮಕ್ಕೆ ಕೋದಂಡರಾಮ ಸ್ವಾಮಿ ದೇವಸ್ಥಾನವನ್ನು ನಮಗೆ ಬಳುವಳಿಗೆ ಕೊಟ್ಟು ಭಕ್ತಾದಿಗಳಿಗೆ ಪೂಜೆಗಾಗಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅವರು ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೇನೆ. ಹಾಗೂ ಹಿಂದೂಗಳಿಗೆ ಈ ಒಂದು ರಾಮ ಜನ್ಮ ಏನು ಇವತ್ತು ನಾವು ರಾಮೋತ್ಸವ ಅಂತ ಆಚರಣೆ ಮಾಡ್ತೀವಿ, ಆ ಆ ರಾಮೋತ್ಸವದ ಒಂದು ಶ್ರೀರಾಮನವಮಿ ಇವತ್ತು ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಇದೆಲ್ಲದಕ್ಕೂ ಒಂದು ಪ್ರೋತ್ಸಾಹಿಸಲು ಕೊಪ್ಪ ಗ್ರಾಮದ ಸಮಸ್ತ ನಾಗರಿಕರು, ಕೊಪ್ಪ ಗ್ರಾಮಸ್ಥರು ಮತ್ತು ನಿರ್ಮಾಣ ಬಡಾವಣೆಯ ಎಲ್ಲ ನಾಗರಿಕರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಭಗವಂತ ಕೋದಂಡರಾಮ ಸ್ವಾಮಿ ಶ್ರೀರಾಮಚಂದ್ರ ಅವ್ರಿಗೆಲ್ಲ ಆಯುಷ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನದಾಗಿ ದೇವರ ಸೇವೆ ಮಾಡಬೇಕು ಅಂತ ನಾನು ಅವ್ರನ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಮ್ಮ ಕೊಪ್ಪ ಗ್ರಾಮದಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ಒಂದು ವಾರದಿಂದ ಎಲ್ಲ ಈ ಕರವೇ ಕಾರ್ಯಕರ್ತರು ಬಾರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ನೆರವೇರಿಸ್ತಾ ಇರೋದಕ್ಕೆ ಆ ಶ್ರೀರಾಮನ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದಕ್ಕೆ ಇವತ್ತು ಏನು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಉತ್ಸವದಿಂದ ಕಾರ್ಯಕ್ರಮ ನಡೀತಾ ಇರೋದಕ್ಕೆ ಎಲ್ರಿಗೂ ಶುಭಾಶಯನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ಎಲ್ಲರೂ ಅಲ್ಲಿ ಹೋಗಲ್ಲ. ನಮ್ಮೂರಲ್ಲೇ ಕೊಪ್ಪ ಗ್ರಾಮದಲ್ಲಿ ಶ್ರೀರಾಮ ನೂರೈವತ್ತು ವರ್ಷಗಳ ಇತಿಹಾಸದಿಂದ ಇಲ್ಲೇ ಇರೋದ್ರಿಂದ ನಮ್ಮೂರಲ್ಲಿ ಪ್ರತಿ ಮನೆಯಲ್ಲೂ ಬಂದು ಇಲ್ಲಿ ಶ್ರೀರಾಮ ದೇವಸ್ಥಾನ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗಿರೋ, ಪ್ರಾಣ ಪ್ರತಿಷ್ಠಾಪನೆ ಆಗಿರೋ ಕಾರಣ ನಮ್ಮೂರಲ್ಲೇ ಇರುವಂಥ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಇವತ್ತು ನಾವು ವಿಜೃಂಭಣೆಯಿಂದ ಪ್ರತಿ ಗ್ರಾಮದಲ್ಲೂ ಪ್ರತಿ ಮನೆಯಲ್ಲೂ ಮಾಡ್ತಾ ಇದ್ದೀವಿ. ಆಮೇಲೆ
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ? ಹೋಮ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಇವತ್ತು?
ಏನೆಲ್ಲ ಬೆಳಗ್ಗೆಯಿಂದ ಹೋಮ ಹವನ, ರಾಮ ರಾಮಜಪ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡು ಇವಾಗೆಲ್ಲ ಮಹಾಮಂಗಳಾರತಿ ಆಗುತ್ತೆ. ಸೇಮ್ ಅಲ್ಲಿ ಹನ್ನೆರಡು ಇಪ್ಪತ್ತಕ್ಕೆ ಅಲ್ಲಿ ಏನಾಗುತ್ತೋ ಅಲ್ಲೇ ಅದೇ ಟೈಮ್ಗೆ ಇಲ್ಲೂ ಸ್ಟಾರ್ಟ್ ಆಗುತ್ತೆ. ಎಲ್ಲ ಪೂಜೆ ಎಲ್ಲ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಆಮೇಲೆ ಪಾನಕ, ನೀರು, ಮಜ್ಜಿಗೆ ಎಲ್ಲನೂ ಇಲ್ಲಿ ವಿನಿಯೋಗ ಮಾಡ್ತೀವಿ. ಅಷ್ಟೇ, ಇನ್ನೇನು ಅಷ್ಟೇ. ಎಲ್ಲ ಎಷ್ಟ ಮಾಡಿ ಎಲ್ಲ ಪ್ರತಿಯೊಬ್ಬರಿಗೂ ದೇವರು ಒಳ್ಳೇದು ಮಾಡಲಿ, ರಾಮ ಅನುಗ್ರಹಿಸಲಿ ಅಂತ ನಾವು ಕೋರ್ಕೊಳ್ತೀವಿ.